بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين سيدنا ونبينا وعلى آله وصحبه أجمعين.
ಪ್ರವಾದಿ ಸಯ್ಯದ್ ಈಸಾ ಅಲಿ ಇಸ್ಲಾಂ ರೋಗಶಮನ, ಕುರುಡು, ಅದೃಶ್ಯ ಜ್ಞಾನ ಮತ್ತು ನಿರ್ಜೀವ ವಸ್ತುಗಳನ್ನು ಜೀವಂತಗೊಳಿಸುವ ಮುಂತಾದ ಅದ್ಭುತ ಸಿದ್ಧಿಗಳನ್ನು ಪಡೆದಿರುತ್ತಾರೆ. ಒಮ್ಮೆ ಸಯ್ಯದ್ ಈಸಾ ಅಲಿ ಇಸ್ಲಾಂ ಯಹೂದಿಯೊಬ್ಬನ ಜೊತೆಗೂಡಿ ಒಂದು ಯಾತ್ರೆ ಕೈಗೊಂಡರು. ದಾರಿ ಮಧ್ಯೆ ತಿನ್ನಲು ಚೀಲದೊಳಗೆ ಮೂರು ರೊಟ್ಟಿ ಇಟ್ಟು ಯಾತ್ರೆ ಆರಂಭಿಸಿದರು. ತುಸು ದೂರ ತಲುಪಿದಾಗ ವಿಶ್ರಾಂತಿಗಾಗಿ ಒಂದು ಕಡೆ ಕುಳಿತುಕೊಂಡರು. ಈಸಾ ಅಲಿ ಇಸ್ಲಾಂ ರೊಟ್ಟಿ ಚೀಲವನ್ನು ತೆರೆದರು. ಮೂರರಲ್ಲಿ ಒಂದು ರೊಟ್ಟಿ ಕಳವಾಗಿತ್ತು. ಅದು ಈಸಾ ಅಲಿ ಇಸ್ಲಾಂ ಅವರ ಗಮನ ಬೇರೆ ಕಡೆ ಇದ್ದ ಸಂದರ್ಭದಲ್ಲಿ ಯಹೂದಿ ಕದ್ದು ಮುಚ್ಚಿ ತಿಂದಿದ್ದ. ಕಳವಾದ ರೊಟ್ಟಿಯ ಬಗ್ಗೆ ಈಸಾ ಅಲಿ ಇಸ್ಲಾಂ ವಿಚಾರಿಸಿದರು. ರೊಟ್ಟಿ ಎರಡೇ ಇದ್ದಿರುವುದಾಗಿ ಆತ ಸಮರ್ಥಿಸಿಕೊಂಡ. ಈಸಾ ಅಲಿ ಇಸ್ಲಾಂ ಚರ್ಚೆಗೆ ಇಳಿಯದೆ ಯಾತ್ರೆ ಮುಂದುವರಿಸಿದರು. ದಾರಿ ಮಧ್ಯೆ ಕುರುಡರೊಬ್ಬ ಕಾಣ ಸಿಕ್ಕಿದರು. ಅವರ ಆರೋಗ್ಯ ವಿಚಾರಿಸಿದರು. ತಮ್ಮ ಮೂಜಿಜತ್ತಿನಿಂದ ಕಣ್ಣಿಗೆ ದೃಷ್ಟಿ ಮರಳಿಸಿದರು. ಕಣ್ಣಿಗೆ ದೃಷ್ಟಿ ನೀಡಿದ ಅಲ್ಲಾಹ ನಾನೇ ಸತ್ಯ, ನಿಜ ಹೇಳು, ಮೂರರಲ್ಲಿ ಒಂದು ರೊಟ್ಟಿ ಏನಾಯಿತು? ಇಲ್ಲ, ಚೀಲದಲ್ಲಿ ಎರಡೇ ರೊಟ್ಟಿ ಇದ್ದವೆಂದ. ಆಗಲೂ ತಪ್ಪಿ ಒಪ್ಪಿಕೊಳ್ಳಲು ಯಹೂದಿ ತಯಾರಿಲ್ಲ. ಈಸಾ ಅಲಿ ಇಸ್ಲಾಂ ಯಾತ್ರೆ ಮತ್ತೆ ಮುಂದುವರಿಸಿದರು. ಯಾತ್ರೆ ಮಧ್ಯೆ ಕೆರೆ ಸಿಕ್ಕಿದವು. ತಮ್ಮ ಮೂಜಿಜತ್ತಿನಿಂದ ಅವರಿಬ್ಬರು ಕೆರೆಯನ್ನು ನಿರಾಯಾಸವಾಗಿ ದಾಟಿದರು. ಕೆರೆಯನ್ನು ದಾಟಿಸಿದ ಅಲ್ಲಾಹ ನಾನೇ ಸತ್ಯ, ನಿಜ ಹೇಳು, ಒಂದು ರೊಟ್ಟಿ ಏನಾಯಿತು? ಆಗಲೂ ಆತ ಸುಳ್ಳನೇ ಪುನರಾವರ್ತಿಸಿದ. ಯಹೂದಿಯ ಬಾಯಿ ಬಿಡಿಸಲೇಬೇಕೆಂದು ಈಸಾ ಅಲಿ ಇಸ್ಲಾಂ ಹಠಕ್ಕೆ ಬಿದ್ದರು. ಯಾತ್ರೆ ಮುಂದುವರಿಸಿದರು. ಬಹಳಷ್ಟು ದೂರ ಕ್ರಮಿಸಿದಾಗ ಒಂದು ದೊಡ್ಡ ಮಣ್ಣಿನ ದಿಬ್ಬ ಪ್ರತ್ಯಕ್ಷಗೊಂಡವು. ಈಸಾ ಅಲಿ ಇಸ್ಲಾಂ ತಕ್ಷಣವೇ ಅದನ್ನು ಚಿನ್ನವಾಗಿ ಮಾರ್ಪಡಿಸಿದರು. ಅಲ್ಲಿ ಅದನ್ನು ಮೂರು ಪಾಲು ಮಾಡಿದರು. ಒಂದು ಪಾಲು ನನಗೆಂದರು ಈಸಾ ಅಲಿ ಇಸ್ಲಾಂ, ಇನ್ನೊಂದು ನಿನಗಿರಲಿ, ಮತ್ತೊಂದು ಆ ರೊಟ್ಟಿ ಕದ್ದ ವ್ಯಕ್ತಿಗೆಂದರು. ಹಣ ಕಂಡರೆ ಹೆಣಬಾಯಿ ಬಿಡುತ್ತೆ ಎಂಬ ಗಾದೆ ಮಾತಿನಂತೆ ಯಹೂದಿ ಮಾತನಾಡಲು ತಡವರಿಸಿದ. ಚಿನ್ನದ ಆಸೆಗಾಗಿ ರೊಟ್ಟಿ ಕದ್ದಿರುವುದನ್ನು ಒಪ್ಪಿಕೊಂಡ. ಹಾಗಾದರೆ ನನ್ನ ಪಾಲು ನಿನಗಿರಲಿ ಎನ್ನುತ್ತಾ ಯಹೂದಿಗೆ ಬೀಳ್ಕೊಟ್ಟು ಈಸಾ ಅಲಿ ಇಸ್ಲಾಂ ಯಾತ್ರೆ ಮುಂದುವರಿಸಿದರು. ಚಿನ್ನವನ್ನು ಏನು ಮಾಡಬೇಕೆಂದು ಯಹೂದಿಗೆ ಮನಸ್ಸಿನಲ್ಲಿ ಗೊಂದಲ ಕಾಡುತ್ತಿತ್ತು. ಇಬ್ಬರು ಅಪರಿಚಿತ ಯಾತ್ರಿಕರು ಆ ದಾರಿಯಾಗಿ ಹೋಗುತ್ತಿದ್ದರು. ಅವರನ್ನು ಕೂಗಿ ಕರೆದರು. ಚಿನ್ನದ ಬಗ್ಗೆ ತಿಳಿಸಿದರು. ಚಿನ್ನದ ದಿಬ್ಬ ನೋಡಿ ಖುಷಿಯೇ ಖುಷಿ. ಆ ಮೂವರಲ್ಲಿ ಒಬ್ಬ ಉಪಹಾರ ತರಲೆಂದು ಹೋದ. ಬಾಕಿ ಇಬ್ಬರು ಚಿನ್ನವನ್ನು ಕಾದು ಕುಳಿತರು. ಈಸಾ ಅಲಿ ಇಸ್ಲಾಮರ ಜೊತೆಗಿದ್ದ ಯಹೂದಿ ಮನದಲ್ಲಿ ಯೋಚನೆ ಒಂದು ಮೂಡಿತು. ಇಬ್ಬರ ನಡುವೆ ಗುಪ್ತ ಮಾತುಕತೆ. ಉಪಹಾರ ತರಲು ಹೋದಾತನನ್ನು ಕೊಂದು ಬಿಟ್ಟರೆ ಚಿನ್ನವನ್ನು ಎರಡು ಪಾಲು ಮಾಡಿದಷ್ಟು ಸಾಕಾಗಲ್ವೇ? ಜೊತೆಗಿದ್ದವ ನಗುತ್ತಾ ಹೌದೆಂದ. ಈ ತೀರ್ಮಾನಕ್ಕೆ ಇಬ್ಬರೂ ಬದ್ಧರಾದರು. ಆತನನ್ನು ಕೊಲ್ಲಲು ಸಿದ್ಧರಾದರು. ಕೈಯಲ್ಲಿ ಉಪಹಾರದ ಚೀಲದೊಂದಿಗೆ ಬರುತ್ತಿದ್ದಂತೆ ಆತನಿಗೂ ಇಂತಹದೊಂದು ಕೆಟ್ಟ ಯೋಚನೆ ಮೂಡಿತು. ಈ ಉಪಹಾರದಲ್ಲಿ ವಿಷ ಬೆರೆಸಿ ಆ ಇಬ್ಬರನ್ನು ಸಾಯಿಸಿದರೆ ಅಷ್ಟೂ ಚಿನ್ನ ನನ್ನ ಪಾಲಿಗೆ ಸೇರಬಹುದಲ್ವೇ? ಹೌದೆಂದಿತು ಆತನ ಮನಸ್ಸು.
ವಿಷ ತುಂಬಿದ ಉಪಹಾರ ತಲುಪಿತು. ಆ ಇಬ್ಬರು ರಣದಂತ ಮೈಮೇಲೆ ಬಿದ್ದು ಆತನನ್ನು ಮುಗಿಸಿಬಿಟ್ಟರು. ಚಿನ್ನವನ್ನು ಇಬ್ಬರು ಹಂಚಿಕೊಂಡರು. ಅವರ ಖುಷಿಗೆ ಪಾರವೇ ಇಲ್ಲ. ಹಸಿದು ಬಳಲಿದ ಅವರಿಬ್ಬರು ಉಪಹಾರ ಸೇವಿಸಲು ತಯಾರಿ ನಡೆಸಿದರು. ತಿಂಡಿ ಗಂಟಲಿನಿಂದ ಇಳಿಯುತ್ತಿದ್ದಂತೆ ಮೈಯೆಲ್ಲ ವಿಷ ಹರಡಿಕೊಂಡು ವಿಲವಿಲನೆ ಒದ್ದಾಡಿ ಇಬ್ಬರು ಪ್ರಾಣ ಕಳೆದುಕೊಂಡರು. ಅತಿ ಆಸೆ ಗತಿಗೇಡು ಎಂಬಂತೆ ಸಿಕ್ಕಿರುವುದರಲ್ಲಿ ತೃಪ್ತಿ ಪಡೆಯುವುದನ್ನು ಬಿಟ್ಟು ಆಸೆಗೆ ಮರುಳಾಗಿ ಜೀವವನ್ನೇ ಕಳೆದುಕೊಂಡರು. ಆಸೆಯು ಹಿತಮಿತವಾಗಿರಬೇಕು. ಅತಿಯಾದ ಆಸೆಯಿಂದ ಮನುಷ್ಯ ನೆಮ್ಮದಿಯನ್ನು ಕೂಡ ಕಳೆದುಕೊಳ್ಳುತ್ತಾನೆ ಎಂಬುದಕ್ಕೊಂದು ಪರ್ಫೆಕ್ಟ್ ಉದಾಹರಣೆಯಾಗಿದೆ ಇದು. ಕಾಲ ಉರುಳಿದವು. ಈಸಾ ಅಲಿ ಇಸ್ಲಾಂ ಹೋದ ದಾರಿಯಿಂದಲೇ ಹಿಂದಿರುಗಿದರು. ಪ್ರಸ್ತುತ ಸ್ಥಳ ತಲುಪಿದಾಗ ಚಿನ್ನದ ಮೂರು ದಿಬ್ಬ ಮತ್ತು ಮೂರು ಮೃತದೇಹಗಳ ಕಲೆಬರ ಕಣ್ಣಿಗೆ ಬಿದ್ದವು. ಈ ಘೋರ ಘಟನೆಯನ್ನು ಕಂಡು ಈಸಾ ಅಲಿ ಇಸ್ಲಾಂ ದುನಿಯಾದ ಆಸೆ, ಸಂಪತ್ತಿನ ಅತಿಯಾದ ವ್ಯಾಮೋಹ, ದುರಾಸೆಗೆ ಜೋತು ಬೀಳುವವರ ಅಂತ್ಯ ಹೀಗೂ ಇರುತ್ತದೆ ಎಂದರು.